Hi hello, ಎಲ್ಲರೂ ಹೇಗಿದ್ದೀರಾ?
Hello friends.
I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. Welcome back my YouTube channel. ನಾನು ನಿಮ್ಮ Roopa harish, Khushi gombhe ಕನ್ನಡತಿ, ಓಕೆನಾ?
What?
ಮತ್ತೆ ಇವತ್ತು ನಾನು ಸಂಡೇ ಅಲ್ವಾ, ಎಲ್ಲರಿಗೂ ಹ್ಯಾಪಿ ಸಂಡೇ.
Mm-hmm.
ಇವತ್ತು ನಾನು ಸಂಡೇ ಸ್ಪೆಷಲ್ ಏನು ಮಾಡ್ತಿದ್ದೀನಿ ಗೊತ್ತಾ? ಬೆಳ್ಳುಳ್ಳಿ ಮತ್ತು ಮೆಣಸು ಹಾಕಿ ಬೆಳ್ಳುಳ್ಳಿ ಮೆಣಸಿನ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀನಿ.
Mm-hmm.
ಸಕ್ಕತ್ತಾಗಿರುತ್ತೆ, ಚಪಾತಿಗೂ ಮತ್ತು ರೈಸ್ಗೂ ತಿಂದರೆ ಸ್ವರ್ಗನೇ, ಒಂದು ಸತಿ ರಪ್ಪನ ಪಾಸ್ ಆಗಿಬಿಡುತ್ತೆ, ಹಾಗಿರುತ್ತೆ.
Yes.
ಮಾಡ್ತೀನಿ. ಇವತ್ತು ಚಂದ್ರಗ್ರಹಣ ಕೂಡ ಅಲ್ವಾ, ಸೊ ಹಾಗಾಗಿ ನಿಮ್ಮ ಮನೆ ದೇವ್ರುಗಳಿಗೆಲ್ಲ ಇವಾಗಲೇ ಬೇಗ ಪೂಜೆ ಮಾಡಿಕೊಂಡು ಆರಾಮಾಗಿ ಎಲ್ಲ ಏನೇನಿದೆ ಎಲ್ಲ ಬೇಡ್ಕೊಳ್ಳಿ.
Oh.
Oh my God.
ಎಲ್ಲರಿಗೂ ಒಳ್ಳೇದಾಗ್ಲಿ, ಯಾರಿಗೂ ಕೆಟ್ಟದಾಗೋದು ಬೇಡ. ಎರಡು ಗಂಟೆ ಅಷ್ಟೊತ್ತಿಗೆ ಊಟ ಎಲ್ಲ ಮಾಡ್ಕೊಳ್ಳಿ.
Aha.
ಬೆಳ್ಳುಳ್ಳಿ ಮತ್ತೆ ಮೆಣಸಿಂದು Chicken gravy ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ.
Mm-hmm.
ಅಂದ್ರೆ ಸ್ಪೈಸಿಯಾಗಿ ಮಾಡಬೇಕು.
Aha.
ವೆದರ್ ಕೋಲ್ಡ್ ಐತಲ್ವಾ, ಅದಕ್ಕೆ ಹೆಲ್ತ್ ಅವಾಗವಾಗ ಅಪ್ಸೆಟ್ ಆಗ್ತಾ ಇರುತ್ತೆ. ನಮ್ಮ ಪಾಪುಗೂ
Mm-hmm.
Oh my god.
ಹುಷಾರಿರ್ಲಿಲ್ಲ, ಸೊ ನನಗೂ ಸ್ವಲ್ಪ ಕಾಫು ಕೋಲ್ಡ್ ಇತ್ತು, ಅವನಿಗೂ ಅಷ್ಟೇನೆ. ನಮ್ಮ ಮನೆಯವರು ಸ್ವಲ್ಪ ಯಾಕೋ ಹಂಗೆ ಕೋಲ್ಡ್ ಇತ್ತೆ, ಹಾಗಾಗಿ ಮಾಡ್ಕೊಂಡು ತಿಂದರೆ ಬೆಸ್ಟ್ ಇರುತ್ತೆ ಅಂತ ಹೇಳ್ಬಿಟ್ಟು ಸ್ಪೈಸಸ್ ಹಾಕಿ,
Uh-oh.
Yes.
ಸ್ವಲ್ಪ ಜಾಸ್ತಿ ಸ್ಪೈಸಸ್ ಹಾಕಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅವೆಲ್ಲ ಹಾಕಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಓಕೆನಾ? Let's come ನೋಡೋಣ.
Mm-hmm.
ಬನ್ನಿ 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 ಬೇಗ ಬನ್ನಿ.
Let's go.
Cut ಮಾಡಿರೋ ಅಂತ ಈರುಳ್ಳಿ, ಒಂದ್ ಗಡ್ಡೆ ದೊಡ್ಡ ಗಡ್ಡೆ ಬೆಳ್ಳುಳ್ಳಿ, ಅದನ್ನ ಸುಲಿದು ಜಜ್ಜಿ ಇಟ್ಕೊಂಡಿದ್ದೀನಿ.
Oh my god.
ಅರ್ಧ ಹೋಳು ನಿಂಬೆಹಣ್ಣು ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹ್ಮ್ ಮಾಡಿಟ್ಕೊಂಡಿರೋದು ಮನೇಲೆ.
Mm-hmm.
ಇದು ಎರಡು ಟೊಮೊಟೊ, ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತೆ ಚಕ್ಕೆ, ಲವಂಗ, ಏಲಕ್ಕಿ, ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು ಹಾಕಿ ರುಬ್ಬಿ ಇಟ್ಕೊಂಡಿದ್ದೀನಿ.
Mm-hmm. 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 Mm-hmm.
Aha.
ಇದು ಕರ್ಬೇವಿನ ಸೊಪ್ಪು ಕೂಡ ಹಾಕಿದ್ದೀನಿ. ಇದು Chicken ಮ್ಯಾಗ್ನೆಟಿಂಗ್ ಮಾಡಿಟ್ಕೊಂಡಿದ್ದೀನಿ.
Aha.
Mm-hmm.
ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಉಪ್ಪು, ಖಾರ ಪುಡಿ, ಧನಿಯಾ powder, ಸ್ವಲ್ಪ ಮೆಣಸು ಪೌಡ್ರು.
Oh my God.
ಇದಕ್ಕೆ ಮೆಣಸು ಪೌಡ್ರು ಸ್ವಲ್ಪ ಜಾಸ್ತಿನೇ ಹಾಕೊಂಡಿದ್ದೀನಿ. ಹಾಕೊಂಡು ಕಲಸಿ ಇಟ್ಕೊಂಡಿದ್ದೀನಿ.
Aha.
ನಿಮಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಕಲಸಿ ಇಟ್ಕೊಳ್ಳಿ, ಓಕೆನಾ?
Yes?
ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಕೆ, ಮೊದಲಿಗೆ ಕುಕ್ಕರ್ ಇಟ್ಕೊಂಡಿದ್ದೀನಿ.
I'm here.
Mm-hmm.
ಅದು ಕುಕ್ಕರ್ ಕಾಯಲಿ ಚೆನ್ನಾಗಿ. ನೋಡಿ, ಕುಕ್ಕರಲ್ಲಿ ನೀರೆಲ್ಲ ಹೋಗಿದೆ.
Mm-hmm.
ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ.
Mm-hmm.
ನಿಮಗೆ ಎಷ್ಟು ಬೇಕಷ್ಟು ಆಯಿಲ್ ಹಾಕ್ಕೊಳ್ಳಿ.
Yes?
ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ತೀನಿ.
Oh.
ಆಯಿಲ್ ಜಾಸ್ತಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ.
Aha.
ಎಣ್ಣೆ ಕಾದಿದೆ, ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಳ್ಳೋಣ.
Mhm.
ಬಿಡಿಸಿಟ್ಟಿರೋ ಅಂತ ಬೆಳ್ಳುಳ್ಳಿ ಹಾಕೊಳ್ಳೋಣ.
Aha.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಬೆಳ್ಳುಳ್ಳಿ.
Mhm.
ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಬೆಳ್ಳುಳ್ಳಿ ಫ್ರೈ ಆಗಿದೆ. ಇದಕ್ಕೆ ಈರುಳ್ಳಿ ಹಾಕೊಳ್ಳೋಣ. ಕಟ್ ಮಾಡಿರೋ ಅಂತ ಈರುಳ್ಳಿ, ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ನಾನು.
Mhm.
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಕೂಡ.
Mhm.
ಅದಕ್ಕೇನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಂಡಿದ್ದೆ, ಹಾಕ್ಕೊಳ್ಳಿ.
Mhm.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ರೈ ಆಗಲಿ ನೀಟಾಗಿ, ಅದು ಎಣ್ಣೆನಲ್ಲಿ ಅದ್ರದ್ದು ಸ್ಮೆಲ್ ಹೋಗ್ಬೇಕು, ಅಲ್ಲಿ ಗಂಟ ಫ್ರೈ ಮಾಡ್ಕೊಳ್ಳಿ.
Mhm.
ನೋಡಿ, ಚೆನ್ನಾಗಿ ಬೆಂದಿದೆ ಈರುಳ್ಳಿ.
Yes?
ಈಗ ನಾವು ರುಬ್ಬಿಟ್ಟಿರೋ ಅಂಥ ಮಸಾಲೆನ ಹಾಕೊಳ್ಳೋಣ.
Aha. Stop.
Tomato, ಪುದೀನ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಏಲಕ್ಕಿ, ಕಸ್ತೂರಿ ಮೆಂತೆ, ಅನಾನಸ್ ಮೊಗ್ಗು, ಎರಡು ಟೊಮೊಟೊ ಹಣ್ಣು, ಕರಿ ಕರಿಬೇವಿನ ಸೊಪ್ಪು, ಪುದೀನ ಸೊಪ್ಪು ಇಷ್ಟ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಇದಕ್ಕೇನೆ ಹಾಕಿ ರುಬ್ಬಿದ್ದೀನಿ.
Aha.
ಇದನ್ನ ಹಾಕೊಳ್ಳೋಣ. ಅದು ಎಣ್ಣೆನಲ್ಲೇ ಡ್ರೈ ಆಗಬೇಕು, ನೀರು ಹಾಕ್ಕೋಬೇಡಿ, ಲಾಸ್ಟಿಗೆ ಹಾಕೊಳ್ಳಿವ್ರಂತೆ. ಎಣ್ಣೆನಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಸಿ ವಾಸನೆ ಹೋಗ್ಬೇಕಿದು ಚೆನ್ನಾಗಿ.
Yes?
ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು
Oh.
ಎಣ್ಣೆ ಬಿಟ್ಕೊಬೇಕು, ಮಸಾಲೆ ಬೆಂದು ಆ ಥರ ಬೇಯಿಸ್ಕೋಬೇಕು.
Oh my god.
ನೋಡಿ, ಈ ಥರ ಚೆನ್ನಾಗಿ ಮಸಾಲೆನ ಎಣ್ಣೆನಲ್ಲಿ ಬೇಯಿಸ್ಕೊತಾ ಇರಬೇಕು. ಎಣ್ಣೆ ಚೆನ್ನಾಗಿ ಬಿಟ್ಕೊಳ್ಳುತ್ತದು ಮಸಾಲೆಗೆ.
What's this?
ಆವಾಗ ಚಿಕನ್ ಹಾಕ್ಬೇಕು ಅದಕ್ಕೆ, ಗ್ರೇವಿಗೆ. ಚೆನ್ನಾಗಿ ಮಸಾಲೆನ ಕಾಯಿಸ್ಕೊಳ್ಳಿ.
ಇನ್ನು ಬೇಯಬೇಕದು, ಬೇಯಲಿ, ಕುದೀತಾ ಇದೆ. ನೀರಿನ ಅಂಶ ಎಲ್ಲ ಹೋಗ್ಬೇಕು ಅದರಲ್ಲಿ. ಮಸಾಲೆ ಗ್ರೇವಿ ಈ ಅದಕ್ಕೆ ಬಂದೈತೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡೈತೆ. ಸ್ವಲ್ಪ ಇವಾಗ ಮ್ಯಾಗ್ನೆಟಿಂಗ್ ಮಾಡಿರೋ ಅಂಥ ಚಿಕನ್ನ ಹಾಕೊಳ್ಳೋಣ, ಓಕೆನಾ?
Aha.
Mhm.
ನೋಡಿ, ಮ್ಯಾಗ್ನೆಟಿಂಗ್ ಮಾಡ್ಕೊಂಡಿದ್ದೀನಿ ಚೆನ್ನಾಗಿ. ಈ ಥರ ನೀವು ಮಾಡ್ಕೊಳ್ಳಿ. ಇನ್ನು ಕಲಿಸ್ಕೋಬೇಕು. ಆಮೇಲೆ ಟೇಸ್ಟ್ ನೋಡಿ ಉಪ್ಪು ಹಾಕ್ಕೊಳ್ಳಿ ಬೇಕು ಅಂದರೆ. ಈ ಥರ ಫುಲ್ ನೀಟಾಗಿ ಕಲಿಸ್ಕೋಬೇಕು.
Mhm.
ಕಾಣಿಸ್ತಿದ್ಯಾ?
Yes.
ಚೆನ್ನಾಗಿ ಫುಲ್ ಕಲಿಸ್ಕೋಬೇಕು.
Mhm.
ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ. ಆವಾಗಲೇ ತೊಳೆದಿಟ್ಟಿದ್ದೀರಲ್ಲ ಸ್ವಲ್ಪ ನೀರು, ಅದನ್ನು ಹಾಕ್ಕೊಬಿಡಿ ಬೇಯಲಿ.
Yes.
ನನಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ನಾನೇನು ಹಾಕೋಕ್ಕಿಲ್ಲ, ಯಾಕಂದರೆ ಫಸ್ಟೇ ಇದಾಗಿತ್ತು. ನೀವು ನೋಡ್ಕೊಳ್ಳಿ,
Mhm.
ಆವಾಗ ಹಾಕಿಲ್ಲ ಅಂದರೆ ಇವಾಗಾದರೂ ಹಾಕ್ಕೊಳ್ಳಿ ಆಯಿತಾ. ಈ ಥರ ನೋಡಿಕೊಂಡು ನಿಮಗೆ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಮಾಡ್ಕೊಬಿಟ್ಟಿರಾ.
Aha.
So ನಾನು ಕಲಸೋ ಮ್ಯಾಗ್ನೆಟಿಂಗ್ ಮಾಡೋ ಹೊತ್ತಿಗೆ ಸ್ವಲ್ಪ ಉಪ್ಪು ಹಾಕಿರ್ತಿದ್ದೆ, ಮತ್ತು ಗ್ರೇವಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಈರುಳ್ಳಿ ಫ್ರೈಗೂ ಸ್ವಲ್ಪ ಉಪ್ಪು ಹಾಕಿದ್ದೆ. ನನಗೆ ಕರೆಕ್ಟಾಗಿ ನಾನು ಮಾಡ್ಕೊಂಡಿನಿ, ನಿಮಗೆ ಕರೆಕ್ಟಾಗಿ ನೀವು ಮಾಡ್ಕೊಳ್ಳಿ. ಗ್ರೇವಿ ಮಾತ್ರ ಸಕ್ಕದಾಗಿ ಬಂದಿದೆ ಟೇಸ್ಟ್ ಎಲ್ಲ. ಬೇಯಲಿ ಚಿಕನ್ನು, ಓಕೆನಾ? ಲಿಡ್ ಕ್ಲೋಸ್ ಮಾಡೋಣ, ಬೇಯಲಿ. ಲಿಡ್ ಕ್ಲೋಸ್ ಮಾಡೋಣ, ಓಕೆನಾ? ಬೇಯಲಿ, ವಿಷಲ್ ಹಾಕೋಣ. ಈಗ ಆಗಿದೆ. ವಾವ್, ಸಕ್ಕದಾಗಿ ಬಂದಿದೆ.
Wow.
ಚೆನ್ನಾಗಿ ಫುಲ್ ಮಿಕ್ಸ್ ಮಾಡ್ಕೊಳ್ಳಿ.
Aha.
ನೀವು ಕೂಡ ಹೀಗೆ ಮಾಡ್ಕೊಂತೀನಿ. ನೋಡಿ ಎಷ್ಟು ಸಕ್ಕದಾಗಿ ಬಂದಿದೆ. ಬ್ಯಾಚುಲರ್ಸ್ ಆಗಲಿ ಯಾರೇ ಆಗಲಿ ಈಸಿಯಾಗಿ ಪಟ್ ಅಂತ ಮಾಡ್ಕೊಂಡು ತಿನ್ಬೋದು. ನೋಡಿ ಈಸಿಯಾಗಿದೆ, ಸಕ್ಕದಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿನ್ಕೊಳ್ಳಿ. ಚಿಕನ್ಗೆ ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನೀವು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಲಾಸ್ಟಿಗೆ ಸಕ್ಕದಾಗಿರುತ್ತೆ.
Wow.
ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ.
Wow.
ನೋಡಿದ್ರಲ್ಲ ಹೆಂಗಿದೆ ಅಂತ, ಯಮ್ಮಿ ಇದೆ. ನೋಡ್ತಾ ಇದೆ, ತಿನ್ಬೇಕಂತ ಅನ್ನಿಸ್ತಿದೆ ಗ್ರೇವಿಗೆ. ನೋಡಿ, ನಾನು ಅದಕ್ಕೆ ಚಪಾತಿ ಮಾಡ್ತಾ ಇದ್ದೀನಿ. ರೈಸು ರೆಡಿ ಆಗಿದೆ, ಚಪಾತಿ ಮಾಡ್ತಾ ಇದ್ದೀನಿ. ಇವತ್ತು ಗ್ರಹಣ ಬೇರೆ ಅಲ್ವಾ, ಚಂದ್ರನ್ ಗ್ರಹಣ ಇರೋದ್ರಿಂದ ಬೇಗ ಎರಡು ಗಂಟೆ ಅಷ್ಟೊತ್ತಿಗೆ ಊಟ ಮುಗಿಸ್ಬೇಕು. ಸೊ ಹಾಗಾಗಿ ಸ್ವಲ್ಪ ಬೇಗ ಮಾಡ್ತಾ ಇದ್ದೀನಿ. ಸೊ ನೀವು ಕೂಡ ಬೇಗ ಮಾಡಿ ಮುಗಿಸ್ಕೊಳ್ಳಿ, ಆರಾಮಾಗಿರಿ. ಹೆಲ್ತ್ನ ಎಲ್ಲರೂ ಚೆನ್ನಾಗಿ ನೋಡ್ಕೊಳ್ಳಿ, ಓಕೆನಾ? ಯಾವಾಗಲೂ ಮನೆಯಲ್ಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ನಿ. ಮನೆಯಲ್ಲೇ ಇರೋ ಅಷ್ಟು ಆರೋಗ್ಯ ಆಚೆ ಇಲ್ಲ.
Yes?
ಆಚೆ ಎಲ್ಲ ತಿಂದರೆ ಈ ಟೈಮಲ್ಲಿ ಗ್ಯಾರಂಟಿ ಆಸ್ಪತ್ರೆಗೆ ಸೇರೋದು. ಸೊ ಹಾಗಾಗಿ ಆದಷ್ಟು ಮನೇಲಿ ಮಾಡ್ಕೊಂಡು ತಿನ್ನಿ. ಬ್ಯಾಚುಲರ್ಸೇ ಆಗಲಿ ಏನೇ ಆಗಲಿ, ಯಾವುದಾದ್ರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ವಿಡಿಯೋ ಮಾಡಾಕ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಚಪಾತಿ ಚಪಾತಿಗೆ ಗ್ರೇವಿ ಸಕ್ಕದಾಗಿರುತ್ತೆ.
Oh my god.
ರೈಸ್ ಕೂಡ ಮಾಡಿದ್ದೀನಿ. ಚಪಾತಿ ತಿಂದಾದ್ಮೇಲೆ ರೈಸ್ ತಿನ್ನಬೇಕು, ಇಲ್ಲ ಅಂದರೆ ಅದೊಂಥರ ಅನಿಸುತ್ತೆ.
Aha.
ಸೊ ಹಾಗಾಗಿ ನಾನು ಚಪಾತಿ ಗ್ರೇವಿ ಎರಡು ಮಾಡ್ತಾ ಇದ್ದೀನಿ.
Mm-hmm.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ Like ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ.
Mm-hmm.
ನಿಮಗೆ ನಾನು ಮಾಡೋ ಎಲ್ಲ ಬೆಲ್ ಐಕನ್ ಒತ್ತಿದ್ರೆ ನಿಮಗೆ ಬೇಗ ನಾನು ಏನೇ ವಿಡಿಯೋ ಮಾಡಿದ್ರೆ ಫಸ್ಟ್ ನೀವು ನೋಡ್ಬೋದು, ಓಕೆನಾ? Thank you for watching.
I love you, Mommy.
Love you all. Bye.
Goodbye.